ಸರ್, ಒಂದು ಔಟ್ ಆಫ್ the context ಒಂದು ಪ್ರಶ್ನೆ ಕೇಳೋದಾದರೆ, ದರ್ಶನ್ ಮತ್ತು ಅವರ ಪತ್ನಿ ಮೊನ್ನೆ ಅಷ್ಟೇ ಅವರು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಆಚರಿಸ್ಕೊಂಡಿದ್ದಾರೆ. ಒಂದು ರೀತಿ ಹ್ಯಾಪಿ ಟೈಮ್ಸ್ ಅವ್ರ ಲೈಫಲ್ಲಿ. ಜೊತೆಗೆ ಇನ್ನೊಂದು ಮಾತೇನಂತಂದರೆ, ನೀವೀಗ ಹಳೆಯ ಬಳಗ ಏನು ಸ್ನೇಹಿತರ ಬಳಗ ಏನಿತ್ತಲ್ಲ ಅದರಲ್ಲಿ ನೀವಿದ್ರಿ ದರ್ಶನ್ ಅವ್ರ ಜೊತೆಗೆ. ಈಗ ಮತ್ತೆ ನಿಮ್ಮ ಜೊತೆಗೆ ಏನಾದ್ರು ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಅವರು, ಕಮ್ಯುನಿಕೇಷನ್ ಇದೆಯಾ, ಸೊ ಹೇಗೆ ಅಂತ? Because almost ಈಗ ನ್ಯೂಸ್ ಬಂದಿರೋದು ಏನಂತಂದರೆ ಎಲ್ಲರನ್ನೂ ದೂರ ಮಾಡ್ಕೊಂಡ್ಬಿಟ್ಟಿದ್ದಾರೆ ದರ್ಶನ್ ಅವರು, ಆ ಥರದ್ದೆಲ್ಲ ಸುದ್ದಿ ಇದೆ ಆ್ಯಕ್ಚುಲಿ. ಸೊ ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಹೇಗೆ ಅಂತ?
ಇಲ್ಲ, ಈಗಂತೂ ಇಲ್ಲ. ಅಂದರೆ ಸ ಸಂಪರ್ಕದಲ್ಲಿ ಇದರೆ ಇಲ್ಲ ಅನ್ನೋದು ಮುಖ್ಯಗಿನ ಜೊತೇಲಿದ್ದ ಆ ಒಂದು ಹಳೆಯ ಕ್ಷಣಗಳನ್ನ ಅದನ್ನು ಮೆಲ್ಕು ಹಾಕ್ತಾ ಇರಬೇಕು. ಇಲ್ಲ ಅನ್ನೋದನ್ನು ನಾವು ನೆಗೆಟಿವ್ ಆಗಿ ತೊಗೊಬಾರ್ದು. ಯಾಕಂದರೆ ನನ್ನದೇ ಆದ ಬೇರೆ ಕೆಲಸಗಳಿದ್ದಾವೆ, ಅವ್ರದ್ದೇ ಆದ ಒಂದು ಡೆವಿಲ್ ಇದರಲ್ಲಿ ಬ್ಯುಸಿ ಇದ್ದಾರೆ. ಆಮೇಲೆ ಅವ್ರದ್ದೇ ಒಂದು ಪ್ರೈವೇಸಿ ಬೇಕು ಅವ್ರಿಗೆ. ಆಮೇಲೆ ನನ್ನದೇ ಆದ ನಾನು ಈ ಸೀರಿಯಲ್ಸ್ಗಳಲ್ಲೂ ಮಾಡಿಕೊಂಡು ಇನ್ನೂ ಒಂದು ಸೀರಿಯಲ್ಲು ಕೂಡ ಒಪ್ಕೊಂಡೆ ಸುವರ್ಣಗೆ. ಆಮೇಲೆ ಈ ಸಿನಿಮಾ, ಆಮೇಲೆ ಬೇರೆ ಕನ್ನಡ ಸಿನಿಮಾಗಳಲ್ಲಿ ಔಟ್ಡೋರು ಅದು ಇದು ಎಲ್ಲ ಇರ್ತವೆ, ಬೇರೆ ಬೇರೆಯೂ ಕಮಿಟ್ಮೆಂಟ್ಸ್ಗಳಿರ್ತವೆ. ಹಾಗಾಗಿ ಕಡಿಮೆ ಆಗಿದೆ ಹೋಗೋದು, ಮೀಟ್ ಮಾಡೋದು. ಯಾಕಂದರೆ ದಿನಕರ್ಗೂ ಹೇಳಿದ್ದೆ ಒಮ್ಮೆ, ಈ ಥರ ಹಿಂಗಿದೆ ಕಣೋ, ಮೀಟ್ ಮೀಟ್ ಆಗಬೇಕು ಅಂತ. ಈ ಥರ ಒಂದು ಫ್ರೀ ಆದಾಗ ಹೇಳ್ತೀನಿ ಕಣೋ, ಅವನು ಹೇಳಿದ್ದ, ಈ ಥರ ಕರೆಸ್ತೀನಿ ಎಲ್ಲರನ್ನೂ, ಅವಾಗ ಮಾತಾಡೋಣ ಅಂದ್ಬಿಟ್ಟು. ಯಾಕಂದರೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಈಗೊಂದು ಒಂದು ಸ್ವೀಟ್ ಗೋಯಿಂಗ್ ಹೋಗ್ತಾ ಇದೆ, ಚೆನ್ನಾಗಿರಲಿ, ಯಾರ ಕಣ್ಣೂ ಬೀಳದೇ ಇರಲಿ, ಸಂತೋಷವಾಗಿರಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಸರ್, ಅದೇ ನೀವು ಹೇಳಿದ ಕರೆಕ್ಟ್. ಅಂದರೆ ಇವಾಗ ಸ್ವೀಟ್ ಮೂಮೆಂಟ್ಸ್ ಅವರ ಲೈಫಲ್ಲಿ ನಡೀತಾ ಇದೆ. ಬಟ್ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಒನ್ ಟೈಮಲ್ಲಿ ಆದಾಗ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಲ್ಲ ಗೊತ್ತಿಲ್ಲ, ಊಹಾಪೋಹಗಳಷ್ಟೇ. ಅವ್ರೇನು ಆ ಸಮಯದಲ್ಲಿ ಯಾರು ಅವ್ರ ಜೊತೆಗೆ ನಿಂತಿದ್ರೋ ಅವ್ರನ್ನ ಮಾತ್ರ ಹತ್ತಿರ ಇಟ್ಕೊಂಡಿದ್ದಾರೆ. ಅದನ್ನು ಹೊರತುಪಡಿಸಿ ಯಾರು ಆ ವಿಷಯದ ಬಗ್ಗೆ ಮಾತಾಡದೆ ತಪ್ಪಿಸ್ಕೊಂಡವರು ಅಥವಾ ಆ ಟೈಮಲ್ಲಿ ಅವ್ರ ಜೊತೆಗೆ ನಿಲ್ಲದೆ ಇರುವಂಥವ್ರು ಅವ್ರನ್ನೆಲ್ಲ ಅವ್ರು ದೂರ ಇಟ್ಬಿಟ್ಟಿದ್ದಾರೆ ಅನ್ನೋ ಥರ ಒಂದು ಮಾತು ಅಷ್ಟೇ. ಸೊ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಸರ್, ಅದು ಅವ್ರವ್ರ ಪರ್ಸನಲ್ ಸರ್. ಯಾಕಂದರೆ ಈ ಇದ್ರ ಬಗ್ಗೆ ಹೇಳೋಷ್ಟು ದೊಡ್ಡವ ನಾನಲ್ಲ. ಯಾಕಂದರೆ ನನಗೆ ಗೊತ್ತಿರೋದು, ನನಗೆ ಕೆಲವು ಬಳಗಗಳಿಗೆ ಗೊತ್ತಿರೋದು, ನಾವು ಹೇಗಿದ್ವಿ ಏನು ಎತ್ತ ಅನ್ನೋದಷ್ಟೇ ನಮಗೆ ಮುಖ್ಯ ಆಗುತ್ತೆ. ಬಟ್ ಬೇರೆ ಅಂಥದ್ದು ನನಗೆ ಅಷ್ಟು ಅದು ಗೊತ್ತೂ ಇಲ್ಲ. ಆಮೇಲೆ ಈ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಅಷ್ಟೇ ನನ್ನ ಒಂದು ಆಸೆ. ಇನ್ನೇನು ಬೇರೆ ಯಾರೇ ಆದರೂ ಒಂದು ಕೇಡು ಬಯಸೋ ಅಂಥವನ್ನಲ್ಲ ನಾನು. ಖುಷಿಯಾಗಿರಲಿ, ಚೆನ್ನಾಗಿರಲಿ, ಆರಾಮಾಗಿರಲಿ ಅನ್ನೋದಷ್ಟೇ ನನಗೆ.
ಕರೆಕ್ಟ್.